A I T U T U C ಸಂಘಟನೆಗೆ ನಾವು ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀವಿ. ಯಾಕೆಂದ್ರೆ ನಾವು ಈ ಹೋರಾಟ ಮಾಡ್ಲಿಕ್ಕೆ ಮುಖ್ಯ ಕಾರಣ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀವಿ. ಈ ಹೋರಾಟದಲ್ಲಿ ನಮ್ಗೆ ಏನಪ್ಪಾ ಅಂದ್ರೆ ನಮ್ಗೆ ಕಾಯಂಗೊಳಿಸ್ಬೇಕು, ನಮಗೆ ಹದಿನೈದು ಸಾವಿರ ಮಾಸಿಕ ವೇತನ ಕೊಡ್ಬೇಕು. ಯಾಕೆಂದ್ರೆ ಅಂಗನವಾಡಿಯಲ್ಲಿ ಕುತ್ಕೊಂಡ್ ಕೆಲಸ ಮಾಡ್ತವ್ರೆ, ಅಂತವ್ರಿಗೆ ಹದಿನೈದು ಸಾವಿರ ರೂಪಾಯಿ ಸಂಬಳ ಕೊಡ್ತಾವ್ರೆ. ಈಗ ನಾವು ಪ್ರತಿ ಮನೆ ಮನೆಗೂ ಹೋಗ್ಬೇಕು, ಒಂದೊಂದ್ ಮನೆಗಳು ಹೊಲದಲ್ಲಿ ದೂರ ದೂರದಲ್ಲೆಲ್ಲ ಇರ್ತವೆ. ಅಂತ ಅಂತ ಜಾಗಗಳಿಗೆಲ್ಲ ನಾವು ಆಶಾ ಕಾರ್ಯಕರ್ತರು ಹೋಗಿ ಸರ್ವೆಗಳು ಮಾಡ್ಬೇಕಾಗ್ತತೆ. ತಿಂಗಳಲ್ಲಿ ಎರಡ್ ಸರಿ ಲಾರ್ವಾ ಸರ್ವೆ ಮಾಡ್ಬೇಕು, ಪ್ರತಿ ತಿಂಗಳು L C D C survey ಮಾಡ್ಬೇಕಾಗುತ್ತೆ. ಹಲವಾರು ಸರ್ವೆಗಳಿದಾವೆ. ಹಂಗಾಗಿ ಇವ್ರು ನಮ್ಗೆ ಏನ್ ಕೊಡ್ತಾ ಇದಾರಲ್ಲ ಈ ವೇತನ ನಮ್ಗೆ ಏನಕ್ಕೂ ಸಾಲ್ತಾ ಇಲ್ಲ. ಅಗತ್ಯ ವಸ್ತುಗಳು ಬೆಲೆ ನೋಡಿದ್ರೆ ಜಾಸ್ತಿ ಆಗೈತೆ, ಮಕ್ಳಿಗೆ ಎಜುಕೇಶನ್ ಕೊಡಿಸ್ಬೇಕು, ಎಲ್ಲಾ ರೀತಿಲೂ ನಮ್ಗೆ ಕಷ್ಟ ಇದೆ. ಹಂಗಾಗಿ ಇವ್ರು ಕೊಡ್ತಾ ಇರೋ ವೇತನ ಏನಿದೆ ಅದು ಸಾಕಾಗ್ತಿಲ್ಲ. ಇವಾಗ ಏಳ್ ಸಾವಿರ ಕೊಡ್ತಾ ಇದಾರೆ, ನಮ್ಗೆ ಹದಿನೈದು ಸಾವಿರ ಕಾಯಂ ಕಡ್ಡಾಯ ಕೊಡ್ಬೇಕು, ಹದಿನೈದು ಸಾವಿರ ಫಿಕ್ಸ್ ಮಾಡ್ಬೇಕು. ಆರ್ ಸಿ ಎಚ್ ಪೋರ್ಟಲ್ ಏನಿದೆ ಅದನ್ನ ತೆಗ್ದು ಹಾಕ್ಬೇಕು. ಆರ್ ಸಿ ಎಚ್ ತಂತ್ರಾಂಶದಲ್ಲಿ ಯಾವ್ದು ಸರಿಯಾಗಿ ಎಂಟ್ರಿ ಆಗ್ತಾ ಇಲ್ಲ, ನಮಗೆ ಅಮೌಂಟ್ ಕರೆಕ್ಟ್ ಆಗಿ ಬರ್ತಾ ಇಲ್ಲ. ದಯವಿಟ್ಟು ಆರ್ ಸಿ ಎಚ್ ತಂತ್ರಾಂಶ ತೆಗೆದಾಕ್ಬಿಟ್ಟು ನಮ್ಗೆ ಫಿಕ್ಸ್ ಮಾಡ್ಬೇಕು, ನಿಗದಿಪಡಿಸ್ಬೇಕು, ತಿಂಗಳಿಗೆ ಹದಿನೈದು ಸಾವಿರ ವೇತನ ಕೊಡ್ಬೇಕು. ಹೀಗಾಗಿ ನಮ್ಗೆ ಕೇಂದ್ರ ಸರ್ಕಾರದ ವೇತನ ಹದಿನೇಳು ಸಾವಿರದ ಹದಿನೇಳುವರೆ ಸಾವಿರ ರೂಪಾಯಿ ವೇತನ ಕೊಡ್ಲೇಬೇಕು ಅಂತ ನಾವು ಇವತ್ತು ಹೋರಾಟ ಮಾಡ್ಲಿಕ್ಕೆ ಈಗ ನಮ್ಮ ಆಶಾ ಸಹೋದರಿಯರೆಲ್ಲ ಇವತ್ತು ಆ, ರಾಷ್ಟ್ರ ಮಟ್ಟಕ್ ರಾಜ್ಯ ಮಟ್ಟಕ್ಕೆ ಬಂದಿದೀವಿ.
ಎಲ್ಲೆಲ್ಲಿಂದ ಯಾವ ಜಿಲ್ಲೆಯಿಂದ ಬಂದಿದ್ದೀರಾ? ತಮ್ಮ ಪರಿಚಯ ಮಾಡ್ಕೊಳ್ಳಿ.
ಪ್ರತಿ ಕೊಪ್ಪಳ, ಹಾವೇರಿ, ಆ ಗದಗ್ ಜಿಲ್ಲೆ, ಯಾದಗಿರಿ, ಕಲಬುರ್ಗಿ, ಕುಷ್ಟಗಿ ಎಲ್ಲಾ ಜಿಲ್ಲೆಯವರು, ಮೂವತ್ತು ಜಿಲ್ಲೆಯವರು ಕೂಡ ಇವತ್ತು ಈ ದಿನ ಇಲ್ಲಿ ನಾವು ಬೆಂಗಳೂರಲ್ಲಿ ಇದ್ದೀವಿ.
ಗದಗ ಜಿಲ್ಲೆಯಿಂದ ಬಂದಿದ್ದೇವ್ರಿ. ಗದಗ ನಮ್ಗ್ರಿ ಎಲ್ಲ ಬಿ ಪಿ ಶುಗರ್ ಟೆನ್ಷನ್ ಗೆ ಬಿ ಪಿ ಶುಗರ್ ಸೇರ್ಬಿಟ್ಟವ್ರಿ. ಎಲ್ಲಿ ಬೇಕಲ್ಲಿ ಅಲ್ದಾಡ್ಸ್ತಾರ, ಕೆಲಸ ಮಾಡಿಸ್ಕೊತಾರ, ಪೇಮೆಂಟ್ ಆಗ್ತಾ ಇಲ್ಲ, ಬರೇ ಮೆಡಿಸಿನ್ ಆಗ್ತಾ ಇಲ್ಲ. ನಮ್ದು ದುಡ್ದಿದ್ ದುಡ್ಡು ಆರ್ ಸಾವಿರ ರೂಪಾಯಿ, ಐದ್ ಸಾವಿರ ರೂಪಾಯಿ ಫಿಕ್ಸ್ ಪೇಮೆಂಟ್ ಪೇಮೆಂಟ್ ಕೊಡ್ತಾರ, ಎರಡ್ ಸಾವಿರ ರೂಪಾಯಿ ನಾನ್ ಎನ್ ಸಿ ಟಿ ಎಸ್ ಕೊಡ್ತಾರ. ಆದ್ರೂ ಸುದ್ದಾಗಿ ಬರ್ತಾ ಇಲ್ಲ ನಮಗ. ಬಂದ್ರಂದ್ರ ಐದ್ ಸಾವಿರ ರೂಪಾಯಿ ಅಷ್ಟ ಬಂದಿದ್ಲೆಕ್ಕರೆ, ಉಳಿಕೆದಕ್ಕರೆ ಏನು ಬರ್ತಾ ಇಲ್ಲ. ಎಲ್ಲ ಒಂದ್ ತಿಂಗಳಿಗೆ ಎರಡ್ ಲಾರ್ವಾ ಸರ್ವೆ ಮಾಡಕ್ ಹಚ್ತಾರ್ರಿ, ಕಪ್ಪದ ಡಬ್ಬಿ, ಆಮೇಲೆ ಬಿ ಎಸ್ ಎಲ್ಲ ನಮ್ದೇ ನಮ್ನೇ ಅಡ್ಡಾಡ್ಸಕ್ ಹಚ್ಚಿ ನಮ್ನೇ ನಮ್ದೇ ನಮ್ದೇ ರಿಪೋರ್ಟ್ ತಗೋತಾರ. ಕುಂತ ಕುಂತಲ್ಲೇ ಎಲ್ಲ ರಿಪೋರ್ಟ್ ತಗೊಂತಾರ, ನಮ್ದೇ ತಗೋತಾರ. ಆಮೇಲೆ ಜೆರಾಕ್ಸ್ ಅಮೌಂಟ್ ಎಲ್ಲ ನಾವು ಹಾಕಿ ಎಲ್ಲ ರಿಪೋರ್ಟ್ ಕೊಡ್ತಾ ಇದ್ದೀವಿ. ನಮಗ್ ಬಹಳ ಸಮಸ್ಯೆ ಆಗೈತ್ರಿ. ನಮಗ್ ಫಿಕ್ಸ್ ಹದಿನೈದು ಸಾವಿರ ರೂಪಾಯಿ ನಮಗ ಪೇಮೆಂಟ್ ಕೊಡ್ರಿ ಅಂತ ಕೇಳ್ಕೊತಾ ಇದೀವಿ. ಇದೇ ಅಧಿವೇಶನದಲ್ಲಿ ಹದಿನೈದು ಸಾವಿರ ರೂಪಾಯಿ ನಮ್ಗ ಫಿಕ್ಸ್ ಪೇಮೆಂಟ್ ರಾಜ್ಯ ಸರ್ಕಾರದಲ್ಲಿ, ಕೇಂದ್ರ ಸರ್ಕಾರದಲ್ಲಿ ಒಟ್ಟು ಇಡಗಂಟಾಗಿ ಕೊಡ್ಬೇಕು ನಮಗ. ನಮಗ ಅದಿಷ್ಟು ಇದಿಷ್ಟು ಹಂಗ ಒಂದು ಇದನ್ ಮಾಡ್ದಂಗ ಮಾಡಾತ್ತಾರ, ಅದು ಸರಿ ಕಾಣ್ತಾ ಇಲ್ಲ. ನಮಗ ಸಾಕಷ್ಟು ಸಮಸ್ಯೆಗಳು ಆಗ್ತಾ ಇದ್ದಾವೆ. ಒತ್ತಟಕ್ಕೆ ಒಂದ್ ಏರಿಯಾ ಇಲ್ಲ, ಎಲ್ಲೆಲ್ಲಿ ಪ್ಲಾಟು, ಆಮೇಲೆ ಏರಿಯಾ, ಆಮೇಲೆ ಆಸ್ಪತ್ರೆ ಹತ್ರ ಎಲ್ಲೇ ವಲಸೆ ಜನ ಬಂದಿದ್ದು, ಆಮೇಲೆ ಒಬ್ಬ ಸಮಸ್ಯೆಗಳು ಆಗ್ತಾ ಇದ್ದವು. ಪಾಪ ನಮ್ಮಲ್ಲೇ ಗಂಡ ಸತ್ತವರು ಇದ್ದಾರೆ, ಅವ್ರದ್ದು ಅದನ್ನೇ ಆದಂತ ಇದನ್ನ ದುಡ್ದು ಇದನ್ನ ಜೀವನ ಮಾಡ್ಬೇಕಂದ್ರೆ ಮಕ್ಕಳಿಗೆ ಎಜುಕೇಶನ್ ಸಾಲ್ತಾ ಇಲ್ಲ ನಮಗ. ಹಂಗಾಗಿ ಸಮಸ್ಯೆ ಆಗೈತಿ. ಆಮೇಲೆ ಇವ್ದೆಲ್ಲ ದುಡ್ಡು ನಮ್ ಕೈಗೆ ಹತ್ತಾ ಇಲ್ಲ. ಬರೇ ಐದ್ ಸಾವಿರ ರೂಪಾಯಿ ಬಂದ್ರೆ ನಮ್ ಜೀವನ ನಡ್ತಾ ಇಲ್ಲ. ತುಟ್ಟಿ ಕಾಲ ಈಗ ಒಂದು ಬಹಳ ಟೆನ್ಷನ್ ನಮ್ಗ. ಎಲ್ಲೇ ಕುಂತಲ್ಲೇ ರಿಪೋರ್ಟ್ ತಗೊಂಡು ಕುಂತಲ್ಲೇ ಟೆನ್ಷನ್ ಕೊಡ್ತಾ ಇದ್ದಾರೆ. ನಿಮ್ಗ ಚೆನ್ನಾಗ್ ಕೆಲಸ ಮಾಡಲ್ಲ, ಕಪ್ಪದಬ್ಬಿ ಕೊಡಲ್ಲ, ಬೇಸ್ ಕೊಡಲ್ಲ ಅಂದ್ರೆ ನಿಮ್ಗೆ ವ- ಇದನ್ನ ಮನಿಗ್ ಹೋಗ್ರಿ, ನಿಮ್ಗೆ ಡಿಗ್ರಿ ಕಲ್ತಾರ ಅದಾರ, ಅವ್ರ ಕೆಲಸ ಮಾಡ್ತಾರ, ನೀವೇನ್ ಮಾಡೋದ್ ಬೇಕಾಗಿಲ್ಲಮ್ಮ, ಹೋಗ್ರಿ ಅಂತ ಅನ್ನಕತ್ತಾರ್ರಿ. ಅದ್ರ ಸಲುವಾಗಿ ನಾವು ಬಹಳ ಇದನ್ನ ಸರಿಯಾಗಿ ಮಾಡ್ಲಿಕ್ಕೆ ನಾವ್ ಇಲ್ಲೇ ಕುಂದಿರ್ತೀವಿ, ಹೋಗಂಗಿಲ್ಲ.
ನಿಮ್ದು ಆಯ್ತಲ್ವಾ?
ಅಂತ ಹೇಳಿ.
ಹಾ.
ಹಾ, ಆಯ್ತು ನಿಮ್ದು.
ಪ್ರತಿಯೊಬ್ಬರು ನಮ್ಗೆ
ಅಬಾ ಕಾರ್ಡ್ ಇರೋ ಪ್ರತಿಯೊಬ್ಬರಿಗೂ
ವಿಷಯ ಹೇಳ್ರಿ.
ಹೇಳ್ರಿ ಹೇಳ್ರಿ.
ನಿಮ್ ಕಷ್ಟ ಹೇಳ್ಕೊಂಡು ಶೋಕಿಗೆ ಏನ್ ಮಾಡ್ತಾ ಇಲ್ಲ.
ಇರಿ ಇರಿ, ಹೇಳ್ತೀವಿ
ನಾವು ಟೆನ್ಷನ್ ನನ್ಗೆ
ನಿಮ್ ಕಷ್ಟ.
ಇರ್ರಿ, ನೀವ್ ಹೇಳಿ ಅದು.
ಹಾ, ಆರಾಮ್ ಆರಾಮ್ ಆರಾಮ್.
ನೋಡಿ ಬಾ, ಆರೋಗ್ಯ ವಿಮೆ ಅಂತ ಕೊಟ್ಟಿದ್ದೀರಾ. ಆ ವಿಮೆ ಅಂತ ಕೊಡೋದು ನಮ್ಗೋಸ್ಕರ ಅದು ಆಗ್ತಾ ಇಲ್ಲ. ನಾನೇ ಉದಾಹರಣೆಯಾಗಿ ಹೇಳ್ತೀನಿ ಬೇಕಿದ್ರೆ, ವಿಮೆ ಅಂತ ಮಾಡಿದ್ದಾರೆ, ಆದ್ರೆ ನಾವು ಗೌರ್ಮೆಂಟ್ ಇದಕ್ಕೆ ಹೋಗ್ಬೇಕು, ಅಲ್ಲಿಂದ ರೆಫರ್ ತಗೋಬೇಕು, ಆಮೇಲೆ ನಾವು ಬೇರೆ ಆಸ್ಪತ್ರೆಗೆ ಹೋಗ್ಬೇಕು. ಹಂಗ್ ಹೋಗಂಗಿದ್ರೆ ನಮ್ಗೆ ಐದ್ ಲಕ್ಷ ಎಲ್ಲಿಂದ ಬರುತ್ತೆ? ಯಾವ ಐದ್ ಲಕ್ಷನೂ ನಮಗ್ ಸೇರೋದಿಲ್ಲ. ಸುಮ್ನೆ ಅದು ನಮ್ಗ ಕಣ್ಣೊರ್ಸಕ್ಕೋಸ್ಕರ ನಮ್ಗೆ ವಿಮೆ ಅಂತ ಮಾಡಿದಾರೆ ಅಷ್ಟೇ ಹೊರತು ಅದರಿಂದ ಉಪಯೋಗ ಆಗಿರೋ ಆಶಾಗಳು ಆಯ್ಕೆ ಮಾಡಿದ್ರು ಸಿಕ್ಕೋದಿಲ್ಲ. ಅದರಿಂದ ಎಷ್ಟು ಜನ ಉಪಯೋಗ ಆಗಿದ್ದಾರೆ, ಉಪಯೋಗ ಪಡ್ಕೊಂಡಿದ್ದಾರೆ ಅನ್ನೋದನ್ನ ನೀವು ಅಂಕಿ ಅಂಶದಲ್ಲಿ ಕೂಡ ನೀವು ಹುಡ್ಕಕ್ಕಾಗಲ್ಲ. ವಿಮೆ ಅನ್ನೋದು ಬರೀ ಸುಮ್ನೆ ಕಣ್ಣು ಒರೆಸೋದು ಅಷ್ಟೇನೆ ಹೊರತು ಅದರಿಂದ ಏನೂ ಉಪಯೋಗ ಆಗಿಲ್ಲ, ಯಾವ ಆಶಾಗೂ ಉಪಯೋಗ ಆಗಿಲ್ಲ.
ನಾವು ಬಿ ಬಿ ಎಂ ಪಿಂದ ಬಂದಿದ್ದೀವಿ, ಬೆಂಗಳೂರಿಂದ. ರಾಜ್ಯ ಮಟ್ಟದಲ್ಲಿ ಹೋರಾಟ ನಡೀತಾ ಇದೆ. ಬೇರೆ ಜಿಲ್ಲೆಯಿಂದಾನು ಬಂದಿದ್ದಾರೆ, ಹಾವೇರಿ, ಇಡೀ ಕರ್ನಾಟಕದಿಂದ ನಮ್ಮ ಆಶಾ ಕಾರ್ಯಕರ್ತೆಯರು ಮಗುನ ಎತ್ಕೊಂಡು, ಪ್ರೆಗ್ನೆಂಟ್ಗಳು, ಹುಷಾರಿಲ್ದಲ್ಲೇ ಇರೋರು, ರೋಡಲ್ಲಿ ಮಲ್ಕೊಂಡು, ಊಟ ಇಲ್ದಲೆ ಬಿಸಿಲಲ್ಲಿ, ಅಲ್ಲಿ ಎಸ್ದೆ ಟ್ರೈನ್ ಅಲ್ಲಿ, ಬಸ್ಸಲ್ಲಿ ಎಲ್ಲ ಬಂದಿದ್ದಾರೆ. ನಮ್ಗೆ ಈ ಅಧಿವೇಶನದಲ್ಲಿ ನಮ್ಮ ಹೋರಾಟ ಸಕ್ಸಸ್ ಆಗ್ಬೇಕು ಅಂತ ನಾವು ತಮ್ಮಲ್ಲಿ ಕೇಳ್ಕೊಂತ ಇದ್ದೀವಿ. ಸರ್ಕಾರಕ್ಕೆ ಎಷ್ಟೋ ಬೇಡಿಕೆ ಇಟ್ಟಿದೀವಿ, ವರ್ಷ ವರ್ಷ ಇಡ್ತಾನೆ ಇದೀವಿ. ನಾವೇನ್ ಸರ್ ತಪ್ಪು ಮಾಡಿದ್ವಿ? ನಾವು ಕಷ್ಟ ಪಡ್ತಾ ಇದೀವಿ, ಫೀಲ್ಡ್ ಅಲ್ಲಿ, ಸ್ಲಮ್ ಅಲ್ಲಿ ಕೆಲಸ ಪಡ್ತಾ ಇದೀವಿ.
ಆಶಾ ಕಾರ್ಯಕರ್ತೆಯರ
ಹಳ್ಳ ಗುಡ್ಡ ಬಿಸಿಲು ಗಾಳಿ ಇಲ್ಲದೆ ನಾವು ಕೆಲಸ ಮಾಡ್ತಾ ಇದೀವಿ, ಮಕ್ಳು ಮರಿನ ಬಿಟ್ಟಿ.
ರಾಜ್ಯ ಮಟ್ಟದ
ಯಾಕೆ ಸರ್ ನಮ್ಗೆ ಸರ್ಕಾರದಲ್ಲಿ ಕರೆಕ್ಟ್ ಆದ ಸಂಬಳ ಕೊಡಲ್ಲ?
ಈ ಹೋರಾಟದಲ್ಲಿ
ನಮ್ಮನ್ನ ಯಾಕೆ ಕಾರ್ಮಿಕರು ಅಂತ ಭಾವಿಸ್ತಾ ಇಲ್ಲ ನೀವು?
ನೇತೃತ್ವವನ್ನು ವಹಿಸಿ
ನಮ್ಗೆ ಯಾಕೆ ಜೀವ ವಿಮೆ ಇಲ್ಲ? ನಮ್ಗೆ ಯಾಕೆ ಇನ್ಸೂರೆನ್ಸ್ ಇಲ್ಲ? ನಮ್ಗ್ ಕೊಡ್ತಾ ಇರೋ ಐದ್ ಸಾವಿರನು ನೆಟ್ಟಿಗೆ ಬರ್ತಾ ಇಲ್ಲ.
ಈಗಾಗಲೇ ನಮ್ಮ ಸರ್ಕಾರದ ಆರೋಗ್ಯ ಸಚಿವರಿಗೆ
ಆರ್ ತಿಂಗಳಿಗೆ, ಮೂರ್ ತಿಂಗಳಿಗೆ ನಾವ್ ಹೆಂಗೆ ಜೀವನ ಮಾಡೋದು? ನಾವ್ ಹೆಂಗೆ ಬಾಕಿ ಕಟ್ಟೋದು?
ನಿಮ್ಮೆಲ್ಲ ಪರವಾಗಿ ಮನವಿಯನ್ನು ಸಲ್ಲಿಸಂತ ಶ್ರೀ ಕೋಮ್ ಸೋಮಶೇಖರ್ ಅವರೇ,
ನಮ್ ಮಕ್ಕಳನ್ನ ಹೆಂಗ್ ಓದ್ಸೋದು? ನಮ್ಮಂತ ಮಕ್ಳು ಡಾಕ್ಟರ್ ಆಗ್ಬಾರ್ದಾ? ನಮ್ ತರಾನೇ ಕೂಲಿ ಕೆಲಸ ಮಾಡ್ಕೊಂಡಿರ್ಬೇಕಾ?
ಡಿ ನಾಗಲಕ್ಷ್ಮಿ ಅವರೇ,
ಏಕೆ ಒಂದ್ ಗಂಟೆ ಎರಡ್ ಅವರ್ ಅಂತ ಕೆಲ್ಸಕ್ಕೆ ನಮ್ಮನ್ನ ತಗೊಂಡು ನಮ್ಗೆ ಎಂಟು ಅವರ್ ಡ್ಯೂಟಿ ಮಾಡಿಸ್ತೀರಾ.
ಎ ಸೋಮಶೇಖರ್ ಅವರೇ, ಕೆ ರಾಧಾಕೃಷ್ಣ ಅವರೇ.
ಟೈಮ್ ಇಲ್ಲ. ಒಂದು ಡೆಲಿವರಿ ಆಗಿದ ತಕ್ಷಣ ಫೋನು ಓಡ್ಬೇಕು ರಾತ್ರಿಯಲ್ಲೂ. ನಾವು ಆ ಮಕ್ಳು ಮರಿನ ಬಿಟ್ಟು ಹೋಗ್ತೀವಿ. ಪ್ರತಿ ಮನೆಗೂ ನಾವು ಔಟ್ರೀಚ್ ಅಂತ ಮಾಡ್ತೀವಿ. ಮಂಗಳವಾರ ಲಸಿಕೆ ಕೊಡಿಸ್ತಾ ಇದ್ದೀವಿ. ಆ ತಾಯಂದಿರು ಅರ್ಧ ಅವರ್ ನಮ್ಮನ್ನ ವೇಟ್ ಮಾಡಿಸ್ತಾರೆ. ಮಗುಗ್ ಹಾಲ್ ಕಾಯಿಸ್ತಾ ಇದ್ದೀನಿ, ಬಟ್ಟೆ ಒಗಿತಾ ಇದ್ದೀನಿ, ವೇಟ್ ಮಾಡಂತಾರೆ. ನಾವ್ ಕರ್ಕೊಂಡೋಗಿ ಹಿಂಗ್ ಲಸಿಕೆ ಹಾಕ್ಸ್ದಲ್ದೆ ಇಂಟರ್ವ್ಯೂ ಮಾಡ್ತೀವಿ. ಸಿಸ್ಟರ್ಗಳೆಲ್ಲ ಏನು ಚಾರ್ಜ್ ಇಲ್ಲ, ಮೆಟ್ಟಿಲ್ಲ. ನಾವ್ ಮಾಡೋ ಪೋರ್ಟಲ್ ಎಲ್ಲ ಎಲ್ಲಿ ಹೋಗುತ್ತೆ? ಆರ್ ಸಿ ಎಚ್ ಬರ್ತಾ ಇಲ್ಲ ಅಂತ ಇದ್ದಾರೆ. ಬೇಡ ಸರ್, ನಮ್ಗೆ ಆರ್ ಸಿ ಎಚ್ ಯಾವ್ದು ಬೇಡ. ನಮ್ಗೆ ಕರೆಕ್ಟ್ ಫಿಕ್ಸೆಡ್ ಸ್ಯಾಲ್ರಿ ಹದಿನೈದು ಸಾವಿರ ಮಾಡಿ ಎಸ್ ಎಸ್ ಪಿ ಗೊಳಿಸಿ ನಮ್ಗೆ. ಎ I T ಸಂಘದ ಪರವಾಗಿ ನಾ ಎಲ್ಲಾನು ಕೇಳ್ಕೊತೀನಿ. ಜಯವಾಗಲಿ, ಚಿರುವಾಗಲಿ.
ನ್ಯಾಯ ಬೇಕು.
ಎಲ್ಲಿಯವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಎಲ್ಲಿಯವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಬೇಕೇ ಬೇಕು.
ನ್ಯಾಯ ಬೇಕು.
ಈಗ ತಾನೇ.